ಈ ಸಬ್ಸ್ಕ್ರೈಬ್ my channel ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಹೀಗೆ ಆರಂಭದಲ್ಲಿ ಸೂರ್ಯ ಹಸುವನ್ನು ತಡೆಯೋಕ್ಕಾಗದೆ ಮೀನಿಗೆ ಫೋನ್ ಮಾಡಿ ಊಟ ಇದೆಯಾ ಅಂದಾಗ ಮೀನಾ ನೀವಿನ್ನೂ ಊಟ ಮಾಡಿಲ್ವಾ ಅಂತ ಕೇಳ್ತಾಳೆ. ಆಗ ಸೂರ್ಯ ನೀನು ಮನೇಲಿ ಇದೆಯಾ ಅನ್ನೋ ಭ್ರಮೆನಲ್ಲಿ ಊಟಕ್ಕೆ ಬಂದೆ, ಆದರೆ ಇಲ್ಲಿ ಏನೂ ಇಲ್ಲಮ್ಮ, ಇಲ್ಲಿ ಬಂದು ನೋಡಿದಾಗ ಗೊತ್ತಾಯಿತು ಮನೇಲಿ ನೀನು ಇಲ್ಲ ಅನ್ನೋದು. ಮೀನಾ ತುಂಬ ಹಸುವಾಗ್ತಿದೆ ಅಮ್ಮ ನನಗೆ, ನಿಮ್ಮ ಮನೇಲಿ ನಿಮ್ದೆಲ್ಲ ಊಟ ಆಗಿರುತ್ತೆ ಅಂತ ಏನಾದರೂ ಮಿಕ್ಕಿದೆಯಾ ಅಂದಾಗ ಮೀನಾಗೆ ತುಂಬ ಬೇಜಾರಾಗ್ತದೆ. ಆಗ ಮೀನಾ ಏನ್ರಿ ನೀವು ಮೊದಲು ಅಲ್ಲಿಂದ ಹೊರಟು ನಮ್ಮ ಮನೆಗೆ ಬನ್ನಿ ಅಂದಾಗ ಸೂರ್ಯ ಸರಿ ಅಂತ ಅಲ್ಲಿಂದ ಹೊರಡ್ತಾನೆ. ಆಗ ಮೀನಾ ರೇಷನ್ ತರಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಆಗ ಕುಸುಮ ಮೀನಾ ಎಲ್ಲಿಗೆ ಹೋಗ್ತಿದೀಯಾ ಮೀನಾ ಅಂದ್ರು ಮೀನಾ ಹೊರಟೋಗ್ತಾಳೆ. ಇಲ್ಲಿ ಶ್ರುತಿ ರವಿಗೆ ನನಗೆ ಯಾರು ಇಷ್ಟ ಆಗದೆ ಇದ್ದರೆ ಅವರು ನಾನು ನೋಡೋಕ್ಕೂ ಸುಧಾ ಹೋಗಲ್ಲ ನಾನು, ಅಂಥದ್ರಲ್ಲಿ ನಾನು ನೀನು ಭೇಟಿಯಾಗಿದೆ ಒಂದು ಗಲಾಟೆಯಲ್ಲಿ ರವಿ, ಆದರೆ ನನಗೆ ತುಂಬ ಇಷ್ಟ ಆಗಿದೆಯಾ, ಯಾಕೆ ಹೇಗೆ ಅನ್ನೋದು ನಾನು ಎಷ್ಟು ಸಾರಿ ಕೇಳ್ಕೊಂಡ್ರು ಆದರೆ ನನಗೆ ಉತ್ತರನೇ ಸಿಗಲಿಲ್ಲ ರವಿ. ನಾವು ಒಬ್ರನ್ನ ಇಷ್ಟಪಡ್ತಿಲ್ಲ ಅನ್ನೋದಕ್ಕೆ ಸಾವಿರ ರೀಸನ್ ಇರುತ್ತೆ, ಬಟ್ ಒಬ್ರನ್ನ ಇಷ್ಟಪಡ್ತಿದ್ದೀವಿ ಅಂದರೆ ರೀಸನ್ ಹುಡ್ಕೋಕೆ ಆಗಲ್ಲ. ಇಂಥ ಫೀಲಿಂಗ್ ನಿನ್ನ ಮೇಲೆ ಬಿಟ್ಟರೆ ಬೇರೆ ಯಾರ ಮೇಲೂ ಇಲ್ಲ ರವಿ. ಆಗ ನೋಡೋಕೆ ಹೋದರೆ ನಿನ್ನ ಕ್ಯಾರೆಕ್ಟರ್ ನನ್ನ ಕ್ಯಾರೆಕ್ಟರ್ ಡೆಟ್ ಆಪೋಸಿಟ್, ಆದರೆ ನೀನಂದರೆ ಯಾಕೆ ಇಷ್ಟ ಅನ್ನೋದೇ ಗೊತ್ತಾಗ್ತಿಲ್ಲ ಅಂದಾಗ ರವಿ ಶ್ರುತಿ ಪ್ಲೀಸ್ ಅಂದಾಗ ಶ್ರುತಿ ರವಿ ಕೈ ಹಿಡ್ಕೊಂಡು yes Ravi I love you, ನಿನಗೂ ನನ್ನ ಮೇಲೆ ಇದೇ ಭಾವನೆ ಇದೇ ಪ್ರೀತಿ ಇದೆ, ನಿನ್ನ ಕಣ್ಣಲ್ಲಿ ಅದು ಕಾಣಿಸ್ತಾ ಇದೆ ರವಿ, ನಿನ್ನ ಮೇಲೆ ಇರೋ ಪ್ರೀತಿ ಪ್ರತಿ ಸೆಕೆಂಡು ಜಾಸ್ತಿ ಆಗ್ತಾರೆ, ಯಾವಾಗಲೂ ನನ್ನ ಜೊತೆ ಇರ್ತೀಯ, I love you Ravi ಅಂದಾಗ ರವಿ ಶ್ರುತಿ ಪ್ಲೀಸ್ ನನ್ನ ಮಾತು ಸ್ವಲ್ಪ ಕೇಳು ಅಂತ ಇಬ್ಬರು ಮಾತಾಡ್ತಿರೋನ ಕಾರಲ್ಲಿ ಬಂದು ವಾಸುದೇವ್ ಮತ್ತೆ ಶೀಲಾ ನೋಡ್ತಾ ವಾಸುದೇವ್ ಹೇಳ್ತಾರೆ. ಆಗ ರಂಗನಾಥ್ ಮಗನ ಜೊತೆ ಮಾತಾಡ್ತಿದ್ದಾಳೆ ಶೀಲಾ ಅಂತ. ಶ್ರುತಿ ರವಿಗೆ ನಿನ್ ಮೇಲೆ ಇರೋ ಪ್ರೀತಿ ಕಮ್ಮಿ ಆಗಲ್ಲ ರವಿ ಅಂತ ರವಿ ಕೆನೆಗೆ ಮುತ್ಕೊಟ್ಟು ಆರ್ಡರ್ ಮಾಡಿದ್ದೀನಿ, ನಿನ್ ಪ್ರೀತಿ ಸರ್ವ್ ಮಾಡೋವರೆಗೂ ನಾನು ಕಾಯ್ತಾ ಇರ್ತೀನಿ ಅನ್ನೋದನ್ನೆಲ್ಲ ವಾಸುದೇವ್ ಮತ್ತೆ ಶೀಲಾ ನೋಡ್ತಾ ಇರ್ತಾರೆ. ಇಲ್ಲಿ ಮೀನಾ ಸೈಕಲಲ್ಲಿ ರೇಷನ್ ತರಕ್ಕೆ ಅಂತ ಹೋಗ್ತಿರ್ತಾಳೆ. ಇಲ್ಲಿ ಮನೋಜ್ ಕಾರ್ ಟೆಸ್ಟಿಂಗ್ಗೆ ಅಂತ ಕಸ್ಟಮರ್ನ ಕರ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕಾದ್ರೆ ಫೋನ್ ಬರುತ್ತೆ. ಆಗ ಮನೋಜ್ನ ಒಂದು ನಿಮಿಷ ನಮ್ಮ ಮನೆ ಕಡೆ ತಿರ್ಸಪ್ಪ ಕಾರ, ಅಲ್ಲಿಗೆ ಹೋಗಿದ್ದು ಬರೋಣ ಅಂದಾಗ ಮನೋಜ್ ಯಾಕೆ ಸರ್ ಓನರು ಬೈತಾರೆ ಅಂದಾಗ ನಾನು ಹೇಳ್ಕೊತೀನಿ, ಅವ್ನು ನನ್ನ ಫ್ರೆಂಡು ನಡಿ ಅಂದಾಗ ಕಸ್ಟಮರ್ ಮನೆಗೆ ಹೋಗ್ತಾನೆ. ಆಗ ಒಂದು ನಿಮಿಷ ಬರ್ತೀನಿ ಅಂತ ಕಸ್ಟಮರ್ ಹೋದಾಗ ಮನೋಜ್ ಅದಕ್ಕೆ ನನಗೆ ಈ ಕೆಲಸ ಎಲ್ಲ ಆಗ್ಬರಲ್ಲ ಅನ್ನೋದು, ರೋಹಿಣಿ ಏನೋ ಒಳ್ಳೆ ಕೆಲಸ ನನಗೋಸ್ಕರ ಹೋಗು ಅಂತ ಪ್ರೀತಿಯಿಂದ ಹೇಳಿದ್ದಕ್ಕೆ ಒಪ್ಕೊಂಡೆ, ಇದನ್ನ ನೋಡಿದರೆ ಇರಬೇಕಾದ್ರೆ ಕಸ್ಟಮರ್ ಮನೋಜ್ನ ಕರೀತಾರೆ. ಆಗ ಮನೋಜ್ ಏನು ಸರ್ ಅಂತ ಹೋದಾಗ ಅಲ್ಲಿ ಪಕ್ಕದಲ್ಲಿ ಮಟನ್ ಸ್ಟಾಲ್ ಇದೆ, ಅಲ್ಲಿ ಹೋಗಿ ಮಟನ್ ತಗೋಬಿಡು, ಹಾಗೆ ಪಕ್ಕದ ಬೀದಿಲಿ ಫಿಶ್ ಇದೆ, ಅಲ್ಲಿ ಫಿಶ್ ತಗೊಂಡು ಹಾಗೆ ಕುದಿನ ತಗೋಬಾ ಅಂತ ಹೇಳ್ದಾಗ ಮನೋಜ್ ನಾನಾ ಏನು ಹೊಸ್ದಾಗಿ ಫ್ರಾಕ್ ಶೋ ಮಾಡ್ತಿದ್ದೀರಾ ಏನು ಸರ್, ನಿಮಗೆ ನಾನು ನೋಡಿದರೆ ಏನು ಅನ್ನಿಸ್ತಾ ಇದೆ, ನಾನು ಏನು ನಿಮ್ಮ ಮನೆ ಆಳೆಂದ್ರಿ, ನನ್ನ ಕೈಲಿ ಚಿಕನು ಮಟನು ಅದೇನದು ಕುದಿನ ಎಲ್ಲ ತರಿಸ್ಕೋತಿದ್ದೀರಾ ಅಂತ ಜೋಬಲ್ಲಿರೋ ಕಾರ್ಡ್ನ ತೆಗೆದು ರೀ ನೋಡ್ರಿ ಇಲ್ಲಿ ಎಷ್ಟೊಂದು ಡಿಗ್ರಿ ಮಾಡ್ಕೊಂಡಿದ್ದೀನಿ ಗೊತ್ತಾ, ನೀವೇನು ಓದಿದ್ದೀರಾ, ನಿಮ್ಮ ಮುಖನೇ ಹೇಳ್ತಾ ಇದೆ ನೀವೇನು ಓದಿದ್ದೀರಾ ಅಂತ ಅಲ್ಲ, ಇಷ್ಟೆಲ್ಲ ಓದಿರೋ ನನ್ನ ಮಟನ್ ತಗೋಬಾ ಚಿಕನ್ ತಗೋಬಾ ಅಂತ ಹೇಳ್ತಿದ್ದೀರಲ್ಲ, ನನ್ನ ಟೈಮ್ ಸರಿ ಇಲ್ಲ, ಅದಕ್ಕೆ ಇಂಥ ಕೆಲಸ ಮಾಡ್ತಿದ್ದೀನಿ ಅಷ್ಟೇ ಅಂದಾಗ ಕಸ್ಟಮರ್, ವಿದ್ಯೆ ಇದ್ದರೆ ವಿನಯ ಇರಬೇಕು, ಆಗುತ್ತೆ ಅಂದರೆ ಆಗುತ್ತೆ ಅನ್ನು, ಇಲ್ಲ ಅಂದರೆ ಇಲ್ಲ ಅನ್ನು, ಗರ್ವ ಪಡಬೇಡ, ಮಾತಾಡೋದಕ್ಕೆ ಒಂದು ರೀತಿ ಬೇಡವಾ ಅಂದಾಗ ಮನೋಜ್, ರೀ ಹಿಂದೆ ಮುಂದೆ ನೋಡೋಕ್ಕೆ ಇಂಥ ಕೆಲಸ ಮಾ ಹೇಳೋಕ್ಕೆ ನಿಮಗೆ ನಾಚಿಕೆ ಆಗಲ್ವೇನ್ರಿ, ಅದು ಬೇರೆ ಸಾಫ್ಟಾಗಿ ಹೇಳ್ಬೇಕಂತೆ, ಕೆಲಸನೆಲ್ಲ ಮಾಡೋದಕ್ಕೆ ಬೇರೆಯವ್ರನ್ನ ನೋಡ್ಕೊಳ್ಳಿರಿ ಅಂದಾಗ ಕಸ್ಟಮರ್, ನೋಡು ಮರ್ಯಾದೆ ಇಲ್ಲದೆ ಮಾತಾಡ್ತಿದೀಯಾ ಅಂದಾಗ ಮನೋಜ್, ದುಡ್ಡಿದ್ರೆ ಮರ್ಯಾದೆ ಕೊಡಬೇಕಾ, ಇದೇ ದುಡ್ಡು ನನ್ನ ಹತ್ರ ಇದ್ದಿದ್ರೆ ನಿನ್ನಂಥವ್ರನ್ನ ಹತ್ತು ಜನ ಮನೆ ಹತ್ರ ನಿಲ್ಸ್ಕೋತಿದ್ದೆ, ಕಾರ್ ತಗೊಳ್ಳಬೇಕಿಲ್ಲ, ನಮ್ಮ ಶೋರೂಮ್ ಹತ್ರನೂ ತಿರುಗಿ ನೋಡಬೇಕಾಗಿಲ್ಲ ಅಂದಾಗ ಕಸ್ಟಮರ್, ಏ ಇದನ್ನೆಲ್ಲ ನಿಮ್ಮ ಓನರ್ಗೆ ಹೇಳಿದ್ರೆ ಏನಾಗುತ್ತೆ ಗೊತ್ತಾ ಅಂದಾಗ ಮನೋಜ್, ನಾನೇ ಹೋಗಿ ಓನರ್ ಹತ್ರ ಹೇಳ್ತೀನಿ ಅಂತ ಅಲ್ಲಿಂದ ಹೋಗಿ ಮನೆಗೆ ಬಂದು ಶೀಲಾ ವಾಸುದೇವ್ಗೆ ಒಳ್ಳೆ ಮಗಳು ಅಂತ ಬೆಳೆಸಿ ಒಳ್ಳೆ ಬಹುಮಾನನೇ ಕೊಡ್ತಿದ್ದಾಳೆ. ಹೆಣ್ಣು ಅನ್ನೋದು ಮರ್ತು ನಾಚಿಕೆ ಇಲ್ದೇನೆ ಅಷ್ಟು ಜನ ಓಡಾಡೋ ಜಾಗದಲ್ಲಿ ಏನು ಮಾಡ್ತಿದ್ಲು ಅಂತ ನೀವೇ ಕಣ್ಣಾರೆ ನೋಡಿದ್ರಿ ತಾನೆ. ಅವಳನ್ನ ಏನಾದರೂ ಅಂದರೆ ಸಾಕು ಎಲ್ಲದಕ್ಕೂ ವಹಿಸ್ಕೊಂಡು ಬಂದ್ಬಿಡ್ತಿದ್ರಿ, ಈಗ ನೋಡಿದ್ರ ಏನು ಮಾಡ್ತಿದ್ಲು ನಿಮ್ಮ ಮಗಳು ಅಂತ ನನಗೆ ಕೈಕಾಲು ಮುರಿದು ರೂಮ್ಗೆ ಕೂಡಾಕ್ತೀನಿ, ಮರ್ಯಾದೆ ತೆಗೆದು ಕೋರ್ಟ್ ಮೆಟ್ಲು ಹಸಿದ ರಂಗನಾಥ್ ಮಗ ಅವನು, ಇದಲ್ಲದೆ ನಿಮ್ಮ ಮೇಲೆ ಹಗೆ ಸಾಧಕ್ಸೋಕ್ಕೋಸ್ಕರ ಆ ರಂಗನಾಥ್ ಮಾಡಿರೋ ಕುತಂತ್ರ, ನನ್ನ ಮಗಳ ಹಿಂದೆ ಹೋಗು ಸುತ್ತಾಡು ಅಂತ ಹೇಳ್ಕೊಟ್ಟಿರ್ಬೇಕು, ನಮ್ಮ ಮಗಳೇ ನಮ್ಮ ಮಾತು ಕೇಳದೆ ಇದ್ದರೆ ಬೇರೆಯವ್ರ ಅಂದು ಏನು ಪ್ರಯೋಜನ, ಬರಲಿ ಅವಳು ಅಂದಾಗ ವಾಸುದೇವ್ ಶೀಲಾ ಸಮಾಧಾನ ಮಾಡ್ಕೊ, ಇವತ್ತು ಆ ಹುಡುಗನ ಜೊತೆ ಮಾತಾಡಬೇಡ ಅಂದಿದ್ದಕ್ಕೆ ಹಾಗೆಲ್ಲ ಮಾಡ್ತಿದ್ದಾಳೆ, ಈಗ ನೀನು ಕೂಗಾಡಿದ್ರೆ ಇನ್ನೂ ಜಾಸ್ತಿ ಮಾಡ್ತಾಳೆ, ಏನು ಮಾಡಬೇಕು ಯಾರಿಗೆ ಹೇಳ್ಬೇಕು ಅಂತ ನನಗೆ ಗೊತ್ತು, ನೀನು ಸ್ವಲ್ಪ ಸುಮ್ಮನೆ ಇರು ಅಂತಾನೆ. ಮೀನಾ ಮನೆಗೆ ರೇಷನ್ ತಗೊಂಡು ಬರ್ತಾಳೆ. ಆಗ ಕುಸುಮ, ಮೀನಾ ಅಳಿಯಂದ್ರು ಏನಾರು ಬರ್ತಿದ್ದಾರೇನೆ ಅಂದಾಗ ಮೀನಾ, ಹೌದಮ್ಮ ಇನ್ನು ಸ್ವಲ್ಪ ಹೊತ್ತು ಬರ್ತಾರೆ, ಅಡುಗೆ ಮಾಡಬೇಕು ಅಂತ ಹೇಳ್ದಾಗ ಕುಸುಮ, ಅವ್ರ್ಯಾಕೆ ಬರ್ತಿದ್ದಾರೆ ಅಂತ ಕೇಳ್ತಾರೆ. ಆಗ ಮೀನಾ, ಊಟ ಮಾಡ್ಕೊಂಡು ಹೋಗೋದಿಕ್ಕಮ್ಮ ಅಂತ ಹೇಳ್ತಾರೆ. ಆಗ ಕುಸುಮ, ಏನು ಮೀನಾ ಇದು ಆಷಾಢದಲ್ಲಿ ಅವ್ರ್ಯಾಕೆ ಬರೋಕ್ಕೆ ಹೇಳ್ದೆ ಅಂದಾಗ ಮೀನಾ, ಆಷಾಢ ಆಗ್ಬಿಟ್ರೆ ಅತ್ತೆ ಮನೆಗೆ ಬರಬಾರ್ದು ಅಂತಾನ ಅಂತ ಕೇಳ್ತಾಳೆ. ಆಗ ಕುಸುಮ, ಅದಲ್ಲ ಕಣೆ ನನಗೆ ಭಯ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಮೀನಾ, ಅಯ್ಯೋ ಇಲ್ಲಿಗೆ ಬಂದರೆ ನಿನ್ಗೆ ಯಾಕಮ್ಮ ಭಯ, ಓ ಓನರ್ ಅಂಕಲ್ ಜಗಳ ಆಡಿದ್ರಲ್ಲ ಅದಕ್ಕೆ ಅದೆಲ್ಲ ಓನರ್ ಅಂಕಲ್ ಮರ್ತ್ಬಿಟ್ಟಿದ್ದಾರೆ ಅಂದಾಗ ಕುಸುಮ, ಅದೆಲ್ಲ ಕಣೆ ಅವ್ರ ಮನೆಯಲ್ಲೇ ಊಟ ಮಾಡ್ಕೊ ಅಂತ ಹೇಳು ಅಂದಾಗ ಮೀನಾ, ಅತ್ತೆ ಮನೇಲಿ ಏನೂ ಅಡುಗೆ ಮಾಡಿಲ್ಲ ಅನ್ಸುತ್ತೆ, ನಾನು ಇದ್ದೀನಿ ಅನ್ಕೊಂಡು ಮನೆಗೆ ಬಂದ್ಬಿಟ್ಟಿದ್ದಾರೆ, ಇಲ್ಲಿ ಬಂದಿದ್ದೀನಲ್ಲ ಅದಕ್ಕೆ ಅವ್ರಿಗೆ ಹಸಿವು ತುಂಬ ತಡೆಯೋಕ್ಕಾಗಲ್ಲ, ಅಡುಗೆ ಮಾಡೋಣ ಬಾ ಅಂದಾಗ ಕುಸುಮ, ನಿಂತ್ಕೊ ಒಂದು ಕೆಲಸ ಮಾಡು, ಅವ್ರಿಗೆ ಹೋಟೆಲಲ್ಲಿ ಊಟ ಮಾಡೋಕ್ಕೆ ಹೇಳು, ಅಲ್ಲ ಮೀನಾ ಅವ್ರು ಬರಬೇಡ ಅಂತ ಹೇಳ್ಬೇಕು ತಾನೇ ಅಂದಾಗ ಮೀನಾ, ಅಲ್ಲಮ್ಮ ಅವ್ರು ಫೋನ್ ಮಾಡಿ ನನಗೆ ಹಸುವಾಗ್ತಿದ್ದಿ ಬರ್ತೀನಿ ಅಂತ ಹೇಳ್ದಾಗ ನಾನ್ಯಾಕಮ್ಮ ಬರಬೇಡ ಅಂತ ಹೇಳಿ ಇಲ್ಲೇ ನಿಲ್ಸ್ಕೊಂಡು ಯಾಕೆ ಇಷ್ಟೆಲ್ಲ ಪ್ರಶ್ನೆ ಕೇಳ್ತಿದೀಯಾ ಅಂದಾಗ ಕುಸುಮ, ಇದು ಆಷಾಢ, ನಿಮ್ಮಿಬ್ಬರು ದೂರ ಇರಬೇಕು ಅಂತ ತಾನೇ ನಾನು ಅಲ್ಲಿಂದ ಇಲ್ಲಿಗೆ ಕರ್ಕೊಬಂದಿರೋದು ಅಂದಾಗ ಮೀನಾ, ಅಮ್ಮ ಅವರು ಊಟ ಮಾಡಿಕೊಂಡು ಹೋಗೋಕ್ಕೆ ಬರ್ತಿರೋದು ಅಷ್ಟೇ, ಜಾಗ ಬಿಡು ಅಂದಾಗ ಕುಸುಮ, ಮೀನಾ ಅವರು ಇಲ್ಲಿಗೆ ಬಂದರೆ ಏನೋ ಸಮಸ್ಯೆ ಆಗ್ಬೋದು ಕಣೆ ಅಂದಾಗ ಮೀನಾ, ಅಮ್ಮ ಏನಮ್ಮ ಸಮಸ್ಯೆ ಆಗುತ್ತೆ, ಅಲ್ಲ ಎಲ್ಲರೂ ಅಳಿಯಂದ್ರು ಮನೆಗೆ ಬರಲಿ ಆಸೆ ಪಟ್ಟರೆ ನೀನು ಯಾಕಮ್ಮ ಏನು ಅಂತ ನೂರೆಂಟು ಪ್ರಶ್ನೆ ಕೇಳ್ತಿದೀಯಾ ಅಂದಾಗ ಕುಸುಮ, ಒಂದು ಕೆಲಸ ಮಾಡು, ಅಣ್ಣೊಂದು ಹೋಟೆಲ್ ಇದೆ, ಅಲ್ಲಿ ಬಿಸಿ ಬಿಸಿ ಊಟ ರೆಡಿ ಇರುತ್ತೆ, ಅಲ್ಲಿಗೆ ಮಾಡೋಕೆ ಹೇಳು ಅಂದಾಗ ಮೀನಾ, ಅಮ್ಮ ಅವರು ಹಸ್ಕೊಂಡು ಬರ್ತಿದ್ದಾರೆ ಅಂತ ಹೇಳ್ತಿದ್ದೀನಿ, ನನಗೆ ಅಡುಗೆ ಮಾಡೋಕ್ಕೆ ಬಿಡದೆ ತುಂಬ ಕೋಪ ಬರಿಸ್ತೀಯ ಅಂದಾಗ ಕುಸುಮ, ನೀನು ನನಗೆ ತುಂಬ ಕೋಪ ಬರಿಸ್ತಿದೀಯ, ಹೇಳ್ತಿರೋದು ಅರ್ಥ ಆಗ್ತಿಲ್ವಾ, ಅವರು ಇಲ್ಲಿಗೆ ಬಂದರೆ ಸರಿ ಇರಲ್ಲ ಕಣೆ ಅಂದಾಗ ಮೀನೋಡೋಕ್ಕೆ ಬರ್ತಾರೆ ಅಂದರೆ ಒಂದೊತ್ತು ಊಟ ಹಾಕೋಕೆ ಇಷ್ಟೆಲ್ಲ ಮಾತಾಡ್ತೀರಾ, ಎಲ್ಲ ನೀವೆಲ್ಲ ಏನು ಮಾಡಬೇಕಾಗಿಲ್ಲ, ಅವರು ಎಲ್ಲಿಗೂ ಬರಬೇಕಾಗಿಲ್ಲ, ನಾನು ಇಲ್ಲಿ ಇರಲ್ಲ, ನಾನು ಹೋಗಿ ಅಡುಗೆ ಮಾಡಿ ಊಟ ಬಡಿಸಿ ಬರ್ತೀನಿ, ಏನಾದರೂ ಮಾಡ್ಕೊಳ್ಳಿ ಅಂತ ಹೋಗ್ತಿರ್ತಾಳೆ. ಆಗ ಕುಸುಮ ನಿಂತ್ಕೊಳ್ಳೆ, ಮೀನಾ ಬಾ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಕನಕ ಮಂಜನು ಕೇಳ್ತಾರೆ, ಬಾಬಾ ಬಂದರೆ ಏನಾಗುತ್ತಮ್ಮ ಅಂದಾಗ ಕುಸುಮ, ಅವ್ರ ಮನೆಗೆ ಬಂದರೆ ಅವ್ರ ಅಮ್ಮಂಗೆ ಸಮಾಧಾನ ಮಾಡೋರು ಯಾರು, ಮಧ್ಯರಾತ್ರಿ ಒಂದು ಗಂಟೆಯಲ್ಲಿ ಫೋನ್ ಮಾಡಿ ಮೀನನ್ನ ಕರ್ಕೊಂಡು ಹೋಗು ಅಂದಿದ್ರು, ಇದೆಲ್ಲ ಗೊತ್ತಾದರೆ ಅವರು ಸುಮ್ಮನೆ ಇರ್ತಾರಾ ಅಂದಾಗ ಮೀನಾ, ಅವ್ರ ಹತ್ರ ಯಾರಮ್ಮ ಹೇಳ್ತಾರೆ, ಅವ್ರು ಬಂದು ಊಟ ಮಾಡಿಕೊಂಡು ಹೋಗ್ತಾರೆ ಅಷ್ಟೇ, ಇಲ್ಲೇ ಏನು ಉಳ್ಕೊಬಿಡ್ತಾರಾ ಅಂತ ಕೇಳಿದಾಗ ಆಗಲ್ಲ ಕಣೆ ಮೀನಾ ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ ಇದೆಲ್ಲ ಸರಿ ಹೋಗಲ್ಲ, ನಾನೇ ಅಲ್ಲಿಗೆ ಹೋಗ್ತೀನಿ ಅಂತ ಹೋಗ್ತಿರ್ತಾಳೆ. ಆಗ ಕುಸುಮ, ನಾನೇ ಅವ್ರನ್ನ ಬರೋದು ಬೇಡ ಅಂತ ಹೇಳ್ತಿದ್ದೀನಿ, ಅದರಲ್ಲಿ ಇವಳು ಬೇರೆ ಅಲ್ಲಿಗೆ ಹೋಗ್ತಾಳಂತೆ, ಕೊಡು ನಾನೇ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ ತಾನೇ ಅಂದಾಗ ನಾನು ಊಟ ಮಾಡಿದ ತಕ್ಷಣ ಹೋಗು ಅಂತ ಹೇಗೆ ಹೇಳಮ್ಮ ಅಂತ ಹೇಳ್ತಾರೆ. ಆಗ ಕುಸುಮ, ನಿಮ್ಮ ಅತ್ತೆಗೆ ಏನಾದರೂ ಗೊತ್ತಾದರೆ ಆಕಾಶ ಭೂಮಿ ಒಂದು ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ. ಆಗ ತುಂಬ ಲೇಟ್ ಆಯಿತು, ನಾನು ಅಡುಗೆ ಮಾಡೋಕ್ಕೆ ಹೋಗ್ತೀನಿ ಅಂದಾಗ ಕುಸುಮ, ನಾನು ಮಾಡ್ತೀನಿ, ಅವ್ರು ಬಂದಾಗ ಏನು ತೊಂದರೆ ಆಗಬಾರ್ದು ಅಂತ ಹೇಳ್ತಾರೆ.